ಆರತಿ ಸೀರೆನ. ಹಾಯ್ ಫ್ರೆಂಡ್ಸ್, ನೋಡಿ ಯಾವ್ಯಾವ ಐಟಮ್ ಐತೆ ಅಂತ. ಐ ಕೂತ್ಕೊ, ತಿನ್ನಕ್ಕೆ ಕೊಟ್ಟ, ಕೂತ್ಕೊ, ತಿನ್ನಕ್ಕೆ ಕೊಟ್ಟ. ತೋರ್ಸ್ತದ. ಅಲ್ಲ, ಪ್ರೆಗ್ನೆಂಟು ಅಂತೀಯ, ಬಡದಲ್ಲ ಅಂತೀಯ, ತಟಲ್ ತಟ್ಟೆ ತಗೋ. ನಂದು ನೀರು ತಗೋತೀನಿ.
Hi guys, welcome back to my channel. ನೀವು ನೋಡ್ತಾ ಇದ್ದೀರಾ sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಮತ್ತು ಆಂಟಿ ಇಬ್ಬರೂ ಊಟಕ್ಕೆ ಬಂದಿದ್ದೀವಿ. ಹಿರಿಸೇವೆ ಹತ್ರ ಕದ್ಬಳ್ಳಿ ಅಂತ ಇದೆ. ಸೊ ಅಲ್ಲಿ ಅರೇಕ ಹೋಟೆಲ್ಗೆ ಊಟಕ್ಕೆ ಬಂದಿದ್ದೀವಿ, ನಾನ್ ವೆಜ್ ಊಟಕ್ಕೆ. ಸೊ ಈ ಹೋಟೆಲ್ ಸ್ಪೆಷಲ್ ಏನಂತಂದರೆ, ಇವರು ನಾಟಿ ಕೋಳಿ ಸಾಕ್ತಾರೆ. ನಾಟಿ ಕೋಳಿ ಆಗಿರ್ಬೋದು, ಮತ್ತು ಮೇಕೆ ಬರುತ್ತಲ್ವ, ಮೇಕೆ, ಫಿಶು ಎಲ್ಲ ಕೂಡ ಇಲ್ಲಿ, ಈ ನಳ್ಳಿ ಆಗಿರ್ಬೋದು, ಎಲ್ಲ ಕೂಡ ಇಲ್ಲಿ ಸಾಕ್ತಾರೆ. ಸೊ ಸ್ಪೆಷಲ್ ಏನಂತಂದರೆ, ನಾಟಿ ಕೋಳಿನ ನಾವು ಯಾವುದು ತೋರಿಸ್ತೀವಿ ಆ ಕೋಳಿನ ಇವರು ಇಲ್ಲೇನೆ 40 ಮಿನಿಟ್ಸಲ್ಲಿ ಮಾಡಿ ನಮಗೆ ಕೊಡ್ತಾರೆ. ಸೊ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಥರ ನಾನ್ ವೆಜ್ ಊಟನ ಅಡುಗೆನ ಮಾಡ್ತಾರೆ. ಸೊ ಚೆನ್ನಾಗಿರುತ್ತೆ ಟೇಸ್ಟ್ ವೈಸ್ ಬಂದು. ನಾನು ರೆಫರ್ ಮಾಡೋದು ಇದೇ ಹೋಟೆಲ್ನ, ಹರೇಕ ಹೋಟೆಲು. ಮಂಗಳೂರು ಟು ಬೆಂಗಳೂರು ಹೈವೇಲಿ ಇದು ಇದೆ. ಈ ಕಡೆಯಿಂದ ಚನ್ನರಾಯಪಟ್ಟಣದ ಕಡೆಯಿಂದ ಹೋಗ್ಬೇಕಾದ್ರೆ ಲೆಫ್ಟ್ ಸೈಡ್ಗೆ ಇದೆ, ಆ ಕಡೆ ಬೆಂಗಳೂರಿಂದ ಬರಬೇಕಾದ್ರೆ ರೈಟ್ ಸೈಡ್ಗೆ ಇದೆ. ಸೊ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಯಾರಾದರೂ ಈ ರೂಟ್ ಹೋಗ್ತಾ ಇದ್ರೆ ಈ ಹೋಟೆಲ್ನ ವಿಸಿಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನೋಡ್ಬೋದು ನೀವು, ಫಿಶು, ಮಟನು, ತಲೆಕಾಲು, ನಾಟಿ ಕೋಳಿ ಸಾಂಬಾರು, ಫಾರಂ ಕೋಳಿ ಸಾಂಬಾರು, ಎಲ್ಲ ಥರ ಬಿರಿಯಾನಿ ಆಗಿರ್ಬೋದು, ಮುದ್ದೆ ಊಟ ಮಡಿಕೇಲಿ ಕೊಡ್ತಾರೆ. ಸೊ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ನೀವು ಕೂಡ ಏನಾದರೂ ಈ ರೂಟ್ ಹೋಗ್ತಾ ಇದ್ರೆ ಈ ಹೋಟೆಲ್ಗೆ ಹೋಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಚೆನ್ನಾಗಿತ್ತು ಊಟ.
ವಿಡಿಯೋ ಮಾಡ್ಕೊತೀನಿ.
ಇನ್ನೊಂಚೂರು ವಿಡಿಯೋ ತಗೊಂಡ್ರೆ ತಗೊಳ್ಳಿ.
ಎಲ್ಲಾರು ರುಚಿ ನೋಡೋರು ನೋಡೇ ನೋಡ್ತಾರೆ ಅದನ್ನ.
ಆ ಮೀನ್ದು ಬೆಳ್ಳಿದು ಇವೆಲ್ಲ ಇದು ಮಾಡ್ತಾರೆ ಒಂದು.
ತಾಯಿ ತಣ್ಣಗಾಗು
ಓಕೆ, ಟೈಮ್ ಆಯ್ತು. ಕಾರು
ಕೊಟ್ಟು.
ಹೋಗುತ್ತೆ, ಹೋಯ್ತು, ಟೈಮ್ ಆಯ್ತು. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಚಂದ್ರಾಯಪಟ್ಟಣಕ್ಕೆ ಬಂದ್ವಿ. ಚಂದ್ರಾಯಪಟ್ಟಣದಲ್ಲಿ ಒಂದು ಡೈನಿಂಗ್ ಟೇಬಲ್ ನೋಡೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ. ಇಲ್ಲೇನೆ ನಮ್ಮ ಮನೆಯವರು, ನಾನು ಅಲ್ಲಿ ಹೋಟೆಲ್ ಇದೆ, ಅಲ್ಲಿ ಊಟ ಮಾಡಬೇಕಾದ್ರೆ ಫೋನ್ ಮಾಡಿದರು, ಹಿಂಗೆ ಡೈನಿಂಗ್ ಟೇಬಲ್ ನೋಡೋಣ ಬಾ, ತಗೊಂಡೋಗೋಣ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಇಲ್ಲಿ ಬಂದಿದ್ದೀವಿ. ರೇಟ್ ಅಂತೂ ತುಂಬಾ ಕಾಸ್ಟ್ಲಿ ಅಂತ ಅನ್ನಿಸ್ತು. ಅದಕ್ಕೆ ನೆಕ್ಸ್ಟ್ ಬೇರೆ ಕಡೆ ಒಂದೆರಡು ಕಡೆ ಇವರು ವಿಚಾರಿಸಿದ್ದಾರೆ ನಮ್ಮ ಮನೆಯವರು, ಅಲ್ಲಿ ಚೆನ್ನಾಗಿದೆ. ಬಟ್ ಎಲ್ಲ ಇವಾಗ ಯಾವುದೇ ಒಂದು ಅಂಗಡಿಗೂ ಕೇಳಿದ್ರು ರೇಟು ಸಿಕ್ಕಾಪಟ್ಟೆ ಇತ್ತು. ಸರಿ ಅಂತ ಅಂದ್ಬಿಟ್ಟು ಇಲ್ಲಿ ಬೇಡ, ಇಲ್ಲಿ ಜಾಸ್ತಿ ಕಲೆಕ್ಷನ್ಸೇ ಇರಲಿಲ್ಲ, ಎರಡೇ ಇದ್ದಿದ್ದು. ಅದಾದಮೇಲೆ ನಮ್ಮ ಮನೆಯವರು ಮುಂಚೆ ಒಂದು ಅಂಗಡಿಗೆ ಒಂದು 2-3 ಅಂಗಡಿ ವಿಚಾರಿಸಿದ್ರು, ಅಲ್ಲಿ ಚೆನ್ನಾಗಿರೋ ಕಲೆಕ್ಷನ್ಸ್ ತುಂಬ ಇದೆ. ಸೊ ಅಲ್ಲಿಗೆ ಹೋದ್ವಿ. ನೆಕ್ಸ್ಟ್ ನೋಡಿರೋಂತ ನಿಮಗೇನೆ ಅಂದರೆ ಗೊತ್ತಾಗುತ್ತೆ, ಮುಂದೆ ಅಲ್ಲಿ ತೋರಿಸ್ತೀನಿ. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇತ್ತು. ನಮಗೆ ಇಲ್ಲಿ ಇಷ್ಟ ಆಗಲಿಲ್ಲ ಅಂದ್ಬಿಟ್ಟು ಅಲ್ಲಿಗೆ ಹೋದ್ವಿ. ರೇಟ್ ಅಂತೂ ಅಲ್ಲಿಗಿಂತ ಇಲ್ಲಿ ಜಾಸ್ತಿ ಇತ್ತು, ಕಲೆಕ್ಷನ್ ಇರಲಿಲ್ಲ ಇಲ್ಲಿ, ಇಲ್ಲಿ ಜಾಸ್ತಿ ಇತ್ತು. ನಾನು ಇಷ್ಟೊಂದು ಇರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ, ಬಟ್ ಸಿಕ್ಕಾಪಟ್ಟೆ ಇತ್ತು. ಬೇಡಕ್ಕೆ ಬೇಡ ಅಂತ ಅನ್ನಿಸ್ತು ನನಗೆ. ಯಾವಾಗಲಾದ್ರೂ ತೊಗೊಂಡ್ರಾಗುತ್ತೆ, ಯಾಕೆಂದರೆ ಮಕ್ಕಳು ಚಿಕ್ಕವರಾಗಿರೋದ್ರಿಂದ ಮೇಂಟೆನೆನ್ಸ್ ಹೆಂಗೆ ಮಾಡಬೇಕು ಅಂತ ಅಂದ್ಬಿಟ್ಟು ಮಕ್ಳಿಗೆ ಗೊತ್ತಿರಲ್ಲ, ಸುಮ್ಮನೆ ಹಾಳು ಮಾಡ್ತಾರೆ, ಬೇಡ ಇನ್ನು ಸ್ವಲ್ಪ ದಿವಸ ಅಂತ ಅಂದ್ಬಿಟ್ಟು ತಗೊಳ್ಳಿಲ್ಲ. ಸುಮ್ಮನೆ ನೋಡ್ಕೊಂಡು ಅಂದರೆ ತಗೋಬೇಕು ಅಂತ ಹೋಗಿದ್ದರು, ರೇಟ್ ಕೇಳಿದ ತಕ್ಷಣ ಬೇಡ ಅಂತ ಅನ್ನಿಸ್ತು, ಸೊ ತಗೊಳ್ಳಿಲ್ಲ. ನೆಕ್ಸ್ಟ್ ಇವಾಗ ಅದೇ ಹೇಳಿದ್ನಲ್ವ ಇನ್ನೊಂದು ಅಂಗಡಿ ಅಂತ ಅಂದ್ಬಿಟ್ಟು ಅಲ್ಲಿಗೆ ಬಂದ್ವಿ. ಚೆನ್ನಾಗಿದೆ,
ಹಾ, ಚೆನ್ನಾಗಿದೆಯಾ?
ಸೂಪರ್, ಚೆನ್ನಾಗಿದೆ.
ಒಳ್ಳೇದಾಯ್ತು.
Thank you.
Thank you.
ಯಾರೋ ಬಂದರು ಹೋಗಮ್ಮ, ಅದೇನು ಇದು ನೋಡಮ್ಮ, ಕೇಳಮ್ಮಲ್ಲಿ.
ಏನು ಬೇಕು?
ಕಸ್ಟಮರ್ ಬಂದರು ನೋಡಮ್ಮಲ್ಲಿ.
ಏನು ಬೇಕು ನಿಮಗೆ? ನಾವು ಇವತ್ತು ಬಂದಿದ್ದೀವಿ ಕೆಲಸಕ್ಕೆ, ಏನು ಬೇಕು?
ಗೊತ್ತಾ ನಿಮಗೆ ಕೆಲಸದ ಬಗ್ಗೆ ಎಲ್ಲ?
ಹೌದು.
ಗೊತ್ತಾ? ಇದೆಲ್ಲ ಹೆಂಗೆ ಯಾರು ಏನು ರೇಟ್ ಇದು?
ಅಲ್ಲಿ ಹಿಂದೆ ಅವರೆಲ್ಲ ಅವ್ರನ್ನ ತಿಳ್ಕೊಳ್ಳಿ, ನಮ್ಗೆ ಅವೆಲ್ಲ ಗೊತ್ತಿಲ್ಲ.
ನೀವೇನು ಇಲ್ಲಿ ಶೋ ಕೊಡಕ್ಕೆ ಬಂದಿದ್ದೀರಾ?
ನಾವು ಬರೀ ಕುಂತ್ಕೊಂಡು ತೋರ್ಸೋದು.
ಕುಂತ್ಕೊಂಡು ತೋರ್ಸೋದ?
ಹೇಗೆ ಕುತ್ಕೊಳ್ಳೋದು.
ಅಂದ್ರೆ ಒಂದೊಂದು ಸೋಫಾ ಸೆಟ್ ಇದು ಎಷ್ಟು ಪ್ರೈಸು ಅಂತ ಅಂದಾಗ ಅದ್ರ ಮೇಲೆ ಕುತ್ಕೊಂಡು ಹೇಳೋದು.
ಹೌದು.
ಹೌದಾ? ಇದು ಹೆಂಗೆ ಹೇಳಿ?
ಕುತ್ಕೊಳ್ಳ, ಹೀಗೆ ಕುತ್ಕೊಳ್ಳೋದು, ಹೀಗೆ ಎಳಿಯೋದು, ಆಯ್ತಾ?
ಅಷ್ಟೇ ನಿಮ್ಮ ಕೆಲಸ?
ಅಷ್ಟೇ.
ಎಷ್ಟು ಸ್ಯಾಲ್ರಿ ಎಷ್ಟು?
ಸ್ಯಾಲ್ರಿ ಹೇಳಿದ್ರೆ ನೀವು ಇಲ್ಲೇ ಬಿದ್ದು ಹೋಗ್ಬಿಡ್ತೀರ, ಸುಮ್ಮನೆ ನಡ್ರಿ.
ಹೇಳಿ.
1,000 ರೂಪಾಯಿ, 1 ಲಕ್ಷ.
1 ಲಕ್ಷ, 1,000, 1,000ಕ್ಕೆ ಯಾರ ಬಂದ್ ಮಾಡ್ತಾರಾ?
ಬರೀ ಕುತ್ಕೊಂಡು ತೋರ್ಸಕ್ಕೆ ನಿಮ್ಗೊಂದು ಲಕ್ಷನಾ?
ಏನು ತಿಳ್ಕೊಬಿಟ್ರಿ? ನಾನು ನಾನು ಅಂತಂದ್ರು ನಾನು ಯಾರಿಗೂ ಹೇಳ್ಕೊಳಲ್ಲ. ಇವಾಗ ಒನ್ನಾರು ಹೇಳ್ಯಾರೆ, 1 ಲಕ್ಷ ಕೊಡ್ತೀವಿ, ಯಾರಿಗೂ ಹೇಳ್ಬೇಡಿ, ನಿಮ್ಗಾಗಿ 1 ಲಕ್ಷ ಕೊಡ್ತೀವಿ ಅಂತ.
ಅದೇ ನಂಗೆ.
ಕೆಲಸ ಹಂಗೆ ಮಾಡ್ತೀನಿ.
ಓ, ಕುತ್ಕೊಂಡು ಕುತ್ಕೊಂಡು ತೋರ್ಸೋದು.
ಇಷ್ಟು ನೋಡಿ ಒಂಚೂರು.
ಕಸ್ಟಮರ್ ಇಲ್ಲ, ಕಸ್ಟಮರ್ ಇಲ್ಲ ಅಂತಂದಂಗೆ ಏನು ಕೆಲಸ ನಿಮ್ಮದು? ಕುತ್ಕೊಂಡು ನಿದ್ದೆ ಮಾಡೋದಾ?
ಕಸ್ಟಮರ್ ಇಲ್ಲ ಅಂದರೆ ಇಲ್ಲ, ಒಂದೆರಡು ಮೂರು ಹುಡುಗರು ಬತ್ತೆ ಕಣ್ಣು ಮುಚ್ಚಿ ಆಡ್ತೀವಿ ಇದ್ರೊಳಗೆ.
ಓ, ನಮ್ಗೆ ಎಷ್ಟು ಕೊಡ್ತಾರೆ?
ಅದ್ರಲ್ಲಿ ಬೈಟು ಬೈಟು ಮಾಡ್ಕೊಳಂ ಬನ್ನಿ.
ಓಕೆ.
ಆಯ್ತಾ?
ಬರ್ತೀನಿ.
ನಮ್ಗೆ ನಿಮ್ಗೂ ಅಂದ್ರೆ ಇನ್ನೂ ಚೆನ್ನಾಗಿರುತ್ತೆ, ಕಣ್ಣೇ ಮುಚ್ಚೆ ಕಡೆಗೂ ಆಟ ಆಡೋಕ್ಕೆ. ಸರಿನಾ? ಓಕೆನಾ?
ಓಕೆ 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 ಓಕೆ.
ಬರ್ತೀರಾ? ನಾಳೆಯಿಂದನೇ ಬರಬೇಕು. ಓಕೆ.
ನಿಜ ಏನು ಕೆಲಸ ಇಲ್ಲ ಇಲ್ಲಿ, ಬರೀ ಕುತ್ಕೊಳ್ಳೋದಷ್ಟೇ.
ಕೂತ್ಕೊಳ್ಳೋದು, ಇಲ್ಲಿಂದ ಅಲ್ಲಿ, ಅಲ್ಲಿ ಕೂತ್ಕೊಳ್ಳೋದು, ಇಲ್ಲಿಂದ ಅಲ್ಲಿ. ನೀವು ಏನು ಊಟ, ಏನು ಜ್ಯೂಸು, ಏನು ಬೇಕಾದ್ರೂ ಸಿಗುತ್ತೆ.
ಅದೇ ನಿಂಗೆ ಎಲ್ಲ.
ನೀವು ಬರೋದಕ್ಕಲ್ಲಿರಿ, ಒಂದಿವ್ಸ ಬರ್ಲಿ, ಆಮೇಲೆ ಗೊತ್ತೈತೆ.
ಎಲ್ಲಿ ಹಾಕ್ತೀನಿ ಅಲ್ಲಿ ಜಾಗ ಫುಲ್ ಅಷ್ಟು ಅಗಲಕ್ಕೆ ಫುಲ್ ಆಗುತ್ತೆ ಇದು. ನಿಮ್ಮದು ಡೈನಿಂಗ್ ಹಾಲಲ್ಲಿ ಇಟ್ಟು ವಾಷಿಂಗ್ ಮಿಷನ್ ಆಚೆಗೆ ಬರುತ್ತೆ.
ವಾಷಿಂಗ್ ಮಿಷಿನ್ ಇಟ್ಕೊಂಡು ವಾಷಿಂಗ್ ಮಿಷಿನ್ ಎಲ್ಲರೂ ಫಿಕ್ಸ್ ಮಾಡಲೇಬೇಕು, ಅದಲ್ಲ ಆಗಲ್ಲ.
ಆಗಲ್ಲ ಅಂದರೂ ಅದು ಈಗ ಅಲ್ಲಿ ಜಾಗ ಎಷ್ಟು ಬೇಕಾಗತ್ತಲ್ಲ
ವಾಷಿಂಗ್ ಮಿಷಿನ್ ತೆಗೆದು ಒಂದು ಸಿಂಕ್ ಐತೆಲ್ಲ ಕೈ ತೊಳ್ಕೊಳ್ಳೋದು ಸರಿಯಾಗುತ್ತೆ.
ಅಲ್ಲಿ. ಹಾಂ, ಎಲ್ಲಿ ಇರ್ತೀಯಲ್ಲ?
ವಾಷಿಂಗ್ ಮಿಷಿನ್ ತೆಗೆದು ಇಡಲೇಬೇಕು. ಎಲ್ಲರೂ ಒಂದು ಫಿಕ್ಸ್ ಮಾಡಬೇಕಿಲ್ಲ, ಟೆರೆಸ್ ಮೇಲೋ ಇಲ್ಲ ಎಲ್ಲಾದರೂ ಅಂತ ಮಾಡ್ಬೇಕು ಅದನ್ನ.
ಹ್ಞೂ.
ವಾಷಿಂಗ್ ಮಿಷಿನ್ ಇಟ್ಕೊಂಡು ಇಲ್ಲಿ ಇಡೋಕ್ಕಾಗಲ್ಲ.
ಸಾಕು ನಾನು ಇದು ಸಿಂಪಲಾಗಿ ಮನೆ ಫುಲ್ ಕೆಲಸ ಸಿಂಪಲ್ ಅಂತ.
ಅವಾಗಿನ ಆಲ್ಬಂಬು ಹೆಂಗಿತ್ತು ಅಂತ ಅಂದ್ಬಿಟ್ಟು ಸ್ಪ್ರಿಂಗು ಸ್ಪ್ರಿಂಗು. ಇದೊಂದು ರೋಸ್ದು ಫ್ಲವರ್ದು ಬೊಕ್ಕೆ ಡಿಸೈನ್, ಫೋಟೋ ಎಕ್ಸ್ಪ್ರೆಷನ್ಸ್. ಯಾರು ಬರ್ದರು?
ಯಾರು ಬರ್ದರು?
ನಿಮ್ಮ ವೈವಾಹಿಕ ಜೀವನವು ಸುಖಕರವಾಗಿರಲೆಂದು ಹಾರೈಸುವ ರವಿಕಾಂತ್. ಏನ?
ಸ್ಟುಡಿಯೋ ಉದಯಪುರ.
ರವಿ.
ರವಿಕಾಂತ್ ಅಂತ ಅವ್ರ ಸ್ಟುಡಿಯೋದವರು.
ಓಕೆ. ಮುಹೂರ್ತ 28-11-2004. ವಂದನೆಗಳು. 2004ರಲ್ಲಿ ನಾನು ಮೂರನೇ ಕ್ಲಾಸು.
ಎಲ್ಲ ಹೂವಾಗೈತಿ. ಇಲ್ಲ ಐತಿ ನೋಡಿ ಡೇಟು.
ಅಂಕಲ್ ನೋಡಿ ಗೈಸ್, ಅಂಕಲ್ ನೋಡಿ ಗೈಸ್.
ಡೇಟು ಸಂಜೆ ಡೇಟ್.
ಹಾಂ, ನೋಡಿದೆ.
ಎಷ್ಟು ವರ್ಷ ಆಯ್ತು ಮದುವೆ?
ನವೆಂಬರಲ್ಲಿ ಮದುವೆ ಆಗಿರೋದು ನೀವು, 28ರಲ್ಲಿ.
ಇದೇ ಕಾರ್ದೇ ಬಿಟ್ಟೆ ನಮ್ಮ ಮದುವೆ. ಎಷ್ಟು ವರ್ಷ ಆಯಿತು?
ಆಗಲೇ 21 ವರ್ಷ. ಈಗ ವೆಡ್ಡಿಂಗ್ ಆ್ಯನಿವರ್ಸರಿ ಮಾಡ್ಕೊಳ್ಳಿಲ್ಲ ನೀವು 28ರಲ್ಲಿ ಈಗ?
ವಾ, ನಂಗೆ ಗೊತ್ತಾವೆ ಅಂಥವು, ನಂಗೆ ಏನು ಗೊತ್ತಿಲ್ಲ.
ಹಾಂ. ಏಯ್, ಇವತ್ತೆಷ್ಟು ಡೇಟು?
ಸೋಮವಾರ.
ಇವತ್ತೊಂದು 3-4 ದಿವಸ ಆಯ್ತು ಹೋಗಿ. ಗಾಯ್ಸ್, ಅವಾಗಲೇ ಕಾರು ಅಂಕಲ್ ಡ್ರೈವ್ ಮಾಡ್ತಾವ್ರೆ, ಆಂಟಿ ಕಾರಲ್ಲಿ ಕುತ್ಕೊಂಡವ್ರೆ. ಏನಂಟಿ ಅವಾಗಲೇ?
ಇವ್ರ್ಯಾರು?
ಅದೇ ನಮ್ಮ ಫ್ರೆಂಡ್ ಸವಿತಾ ಸತ್ತೋದಲ್ಲ.
ಸತ್ತೋದ್ರ ಇವರು?
ಹ್ಞೂ, ಕಟ್ಟೆ ಸರ.
ಕಟ್ಟೆ ಹೊಸಳಿನ?
ಹ್ಞೂ.
ಓಕೆ ಓಕೆ. ಆಂಟಿ ಡ್ರೆಸ್ ನೋಡಿ, ಡ್ರೆಸ್ಸ.
ಆಗ ನೋಡಿ ನಾನು ಸಣ್ಣಕ್ಕೆ ಎಗ್ಗಿದ್ದೀನಿ.
ಹ್ಞೂ ಹ್ಞೂ ನೋಡಿ ಗಾಯ್ಸ್, ಆಂಟಿನಾ?
ನಮ್ಮ ಮದುವೆ ಆದಾಗ.
ಹ್ಞೂ ಹ್ಞೂ ಮದುವೆ ಆದಮೇಲೆ ಇದು, ಅದು ಮದುವೆ ಆದಮೇಲೆನಾ?
ಇದು ಮದುವೆಕ್ಕಿಂತ ಮುಂಚೆದು.
ಏನು ಅವಾಗಲೇ ಸ್ಟೈಲು ಕೂದಲೆಲ್ಲ ಬಿಟ್ಕೊಂಡು.
ಫಿಲಮ್ಗೆ ಹೋಗಿದ್ದು.
ಯಾರ್ಯಾರು?
ನಮ್ಮ ಫ್ರೆಂಡು ನಾವೆಲ್ಲ.
ಅಂಕಲ್ ಕೊಟ್ಟು ಹೋಗ್ಬಾರ್ದಾ?
ಮದುವೆಕ್ಕಿಂತ ಮುಂಚೆ ಅಂಕಲ್ ಕೊಟ್ಟು ಪಿಕ್ಚರ್ಗೆ ಹೋಗ್ತಾರ.
ಅದು ಮದುವೆ ಆದಮೇಲೆ.
ಇದು.
ಮತ್ತು ಒಂದೇ ಥರವೇ.
ಇದು ಸೀರೆ ಅಂಥದನ್ನ ತೊಗೊಂಡ್ರು ಇವರು, ಇಂಥದನ್ನೇ. ಅಂದರೆ ಇದು ಮದುವೆ ಹತ್ರ ಇದ್ದಾಗ ಹೊಸ ಸೀರೆ ಅಂದಾಗ ಜಾಸ್ತಿ ಸೀರೆ ತತ್ತವಲ್ಲ, ಅದನ್ನ ಹುಡ್ಕೊಂಡು ತಿರುಗಿವಿ. ನೋಡಿ, ಕೂದಲೆಲ್ಲ ಬಿಡ್ಕೊಂಡು ಹೆಂಗೆ.
ಓಕೆ ಓಕೆ, ಇದು ನಮ್ಮ ಅಪ್ಪಾಜಿ ಥರ ಕಾಣಿಸ್ತಾರೆ ಸ್ವಲ್ಪ ಇದರಲ್ಲಿ ಅಂಕಲ್.
ಹ್ಞೂ, ಶಿವಣ್ಣ ಹೊಯ್ಯ ಸತ್ತೋಯ್ತಲ್ಲ ಏನಾರು.
ಹ್ಞೂ.
ಮಂಜ.
ಯಾವ ಮಂಜ?
ದೊಳ ಸುನಿ.
ಯಾರಿದು?
ಸುನಿ ಸುನಿ.
ಇದ್ಯಾರು?
ಸುನಿ ಅವನು ಯಾರ ಗುಣವ. ಏ ರವ್ಯಾಕರ್ ಮನೆ ಹುಡ್ಗ ಮಂಜ.
ಏ ಹಿಂಗಿದ್ರ?
ಹ್ಞೂ.
ಹ್ಞೂ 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 ಇನ್ನೊಂದು 10 ವರ್ಷ ಬಿಡ್ಕೊಂಡು ನಮ್ಮ ಆಲ್ಬಮ್ ನೋಡಿದ್ರೆ ಹಿಂಗೆ ಕಾಣಿಸುತ್ತೆ. ಅವಾಗಿನ ಜನ ಇವಾಗಿರಲ್ಲ, ಒಬ್ಬೊಬ್ರು ತೀರೋಗಿರ್ತಾರೆ. ಮತ್ತು ನಾವೆಲ್ಲ ಅವಾಗ ಹೆಂಗಿದ್ದೋ ಅನ್ನೋದನ್ನು ನೋಡ್ಬೋದು. ತೀರೋಗಿರೋರ್ನ ಫೋಟೋದಲ್ಲಿ ನೋಡಿದ್ರೂ ಒಂದು ಮೆಮೊರಿ ಬರುತ್ತೆ, ಹೆಂಗಿದ್ರು ಅಂತ.
ಜಾಗ ನಮ್ಮ ಮೈದ ಏ ಇದು ರಶ್ನಣ್ಣ.
ಇವೇ ನಮ್ಮ ಅಪ್ಪಾಜಿ ಥರನೇ ಕಾಣಿಸ್ತಾರಲ್ಲ ನಿಮ್ಮ ಗೌಡ್ರು. ನಮ್ಮ ಅಮ್ಮನ ಮದುವೆ ಆಲ್ಬಮ್ಮು ಹೋಯ್ತು ಇನ್ನು. ಪ್ಲಸ್ ಇದು ಶಾಂತ ಆಂಟಿಯರ ಮಾವ ಅಂತೆ, ಇದು ಅವರ ದೊಡ್ಡ ಭಾವ, ಯಾರೋ ಗೊತ್ತಿಲ್ಲ.
ಸುಂದ್ರಕ್ಕರ್ ಗೌಡ್ರು.
ಯಾವ ಸುಂದ್ರಕ್ಕ?
ಇವರು.
ಯಾವ ಸುಂದ್ರಕ್ಕ?
ಮೀನು ಮನೆ ಹಿಂದ್ಗಡೆ.
ಯಾರೇ ಯಾರ ಒಯ್ತೈತ್ ಗಂಡು.
ಯಾರ ನಮ್ಮ ಹುಡುಗನ ದೊಡ್ಡವನ್ ಸತ್ತೋದ್ನಲ್ಲ ಅವನು.
ಹ್ಞೂ ಶಾಂತ ಆಂಟಿ ಲಿಪ್ಸ್ಟಿಕ್ಕ.
2 ತಿಂಗಳಾಗಿತ್ತಾಗ ನನಗೆ ನಮ್ಮ ಅಣಿ ಪ್ರೆಗ್ನೆಂಟ್ ಆಗಿದೆ.
ಇದು ಸತ್ತೋಯ್ತಲ್ಲದ ಪಾಪು.
ಹ್ಞೂ. ಹ್ಞೂ, 2 ತಿಂಗಳಾಗೈತೆ, 2 ತಿಂಗಳಾಗಿತ್ತಾಗ. ಮದುವೆಕ್ಕಿಂತ ಫಸ್ಟ್ನದು ಹುಡುಗ ಇವರು ಫೋಟೋ ಇಸ್ಕೊಬಂದಿದ್ರು ಫಸ್ಟು ನೋಡ್ಕೊಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಹಂಗಾನೆ ನಮ್ಮ ಫ್ರೆಂಡ್ ಪ್ರೇಮ.
ಯಾರು?
ಇವಳು ಫ್ರೆಂಡೇ, ಇವಳು ಫ್ರೆಂಡೇ. ನಮ್ಮ ಬಾಬ.
ಯಾವ ಬಾವ?
ನಮ್ಮ ಅಕ್ಕನ ಗಂಡ.
ಅಯ್ಯಯ್ಯೋ, ಪಾಪ ಅವ್ರ ಲೈಫ್ ಹಿಂಗಾಗುತ್ತೆ ಅಂದ್ಕೊಂಡಿದ್ರು. ನಿಮ್ಮ ಅಕ್ಕ ಇಲ್ಲ?
ತೋರಿಸ್ತೀನಿ ಅಂತೇಳಿ ಬರೀ ಪ್ರೇಮ ಎಲ್ಲ ತಲೆ ಹುಡುಗರು ಹಸಿರೇಗಿಸುತ್ತಲ್ಲ ಅವಳನ್ನ.
ಯಾರನ್ನ?
ಶೀಳಾಯಿ ಶೀಳಾಯಿ ಅಂತ ಯಾರವು ಗಂಡುಡ್ಲು ಮಡಗ್ದವೆಲ್ಲ ಇವ್ರು ನಮ್ಮ ಮದ್ವೆ.
ನಮ್ಮಯ್ಯ ಅಂಗಡಿಗೆ ಹೋಯ್ತೀವಲ್ಲ ನಮ್ಮಯ್ಯ.
ಬೀಗ್ತಿ ಕುರುವಂಕ.
ಹೇಗೆ ಮುಹೂರ್ತ ಮಾಡಿಸ್ಕೊತಿದ್ರಲ್ಲ ಆಂಟಿ?
ಅಯ್ಯೋ, ಫೋಟೋ ತಕ್ಕ ಹೋದ ಕಣ ಅವನು ಸಂಜು ಅವ್ರ ಅಪ್ಪಾಜಿದವ್ರ ಅಮ್ಮನ ಒಂದಿನ.
ಯಾರು? ಖುಷಿಯಾಗಿ ಮದುವೆ ಇಷ್ಟ ಇಲ್ಲ ಅಂತಂದ್ರಿ, ಖುಷಿಯಾಗಿ ಅದು ಮುಹೂರ್ತ ಮಾಡಿಸ್ಕೊತಿದ್ದೀರ.
ಇನ್ನೇನು ಇದು ಮಾಡೋಕ್ಕಾಯ್ತಿತ್ತ ಐತಡ್ತೇನೆ ನಮ್ಮ ಅತ್ತಿಗೆ.
ಗೈಸ್, ನಮ್ಮ ಯಜಮಾನ್ರು ನೋಡಿ ತೋರಿಸ್ತೀನಿ ಇಲ್ಲಿ. ಗೌಡ್ರು, ಒಯ್ ದೇವ್ರೇ, ಒಯ್ ದೇವರೇ, ತಿಂಡರೆ.
ಸಣ್ಣ ಕಾಯಿ ಗೋಡ. ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗಳು.
ಹ್ಞೂ, ಶಾಂತ ಆಂಟಿಯವ್ರ ಅಕ್ಕ ಇವರು, ಅವ್ರ ಅಕ್ಕನ ಮಗಳು. ಇಷ್ಟೊಂದು ಸಣ್ಣವ್ರ ಆಂಟಿ.
ಸಣ್ಣಕ್ಕೆ ಇದ್ದಿದ್ದೆ ಫಸ್ಟು.
ಏನಂಟಿ ಅಂಕಲ್ ನಗಾಡ್ತವ್ರೆ? ಹ್ಞೂ.
ಯಾರೇನ ಅಂದರೆ ನಗಾಡ್ತಾವ್ರೆ. ದಿನಿ ನೋಡಿ, ನಮ್ಮ ದಿನಿ ಅಲ್ಲಿ ಬಿಡ್ಕೊಂಡಾನೆ, ಕಣ್ಣು ಮುಚ್ಕೊಂಡಾನೆ ಮಂಜ ತಿಮ್ಮಕ್ಕಾರ.
ಆಂಟಿ ರಿಸೆಪ್ಷನ್ ಫೋಟೋಸು ಇಲ್ಲಿವರೆಗೂ ಮುಹೂರ್ತದ್ದು ಮುಗೀತು. ಇವಾಗ ರಿಸೆಪ್ಷನ್ ಫೋಟೋಸು. ಅವಾಗ ಹಿಂಗೆ ರಿಸೆಪ್ಷನ್ನು. ಇವಾಗೆಲ್ಲ ಮನೆ ಹತ್ರ ಯಾರು ಮದುವೆನೇ ಮಾಡಲ್ಲ. ಅದು ಎಷ್ಟೇ ಲಕ್ಷ ಆಗಲಿ ಚೌಟ್ರಲ್ಲೇ ಮದುವೆ ಮಾಡ್ತಾರೆ, ಸ್ಟ್ಯಾಂಡರ್ಡು. ಬಟ್ ನಮ್ಮ ಮದುವೆ ಆಗಿದ್ದು ಚೌಟ್ರಿನಲ್ಲೇ. ಆದರೆ ಹೇಳ್ತಾ ಇರೋದು ಇವಾಗ ಯಾರು ಮನೆ ಹತ್ರ ಮದುವೆ ಮಾಡಲ್ಲ, ಎಲ್ಲ ಚೌಟ್ರಿನಲ್ಲೇ. ಅವಾಗಿನ ರಿಸೆಪ್ಷನ್ ಹೆಂಗಿತ್ತು ಅಂತ ಅಂದ್ಬಿಟ್ಟು ನೋಡಿ, ಯಾವ ಡೆಕೋರೇಷನ್ ಇಲ್ಲ, ಹೂ ಡೆಕೋರೇಷನ್ ಇಲ್ಲ, ಆಡಂಬರ ಇಲ್ಲ. ಅದು ಅವಾಗ ಈ ಥರ ಮಾಡೋದೇ ಅವಾಗ ಒಂಥರ ದೊಡ್ಡದು.
ಕರಿಮಣಿ ಸರಾಗ.
ಅಮ್ಮದಿರ.
ನಿಮ್ಮ ಗೌಡ ಪ್ರೀತಿ, ನಿಮ್ಮಪ್ಪ
ಏಯ್ ಯಾವಪ್ಪ?
ನಂಜುಂಡಣ್ಣ.
ಅವ್ರು ಯಾಕಾಯ್ತಾರೆ?
ನಮ್ಮಪ್ಪ ನೀವು.
ಅಪ್ಪ ಅಂದಿದ್ನಲ್ಲ, ಅದು ಯಾವಾಗಲೂ ಒಂದ್ಸಲ. ಇನ್ನೇನು ಮಾತಾಡ್ತಾರೆ ದೊಡ್ಡವ್ರನ್ನ ಅಪ್ಪ ಅಂತ ಮಾತಾಡಿಸ್ತಾಳೆ.
ನಾನು ಹಂಗೆ ಅದು ತಮಾಷೆ.
ನಮ್ಮ ಗೌಡ್ರು ನೋಡಿ ಗೈಸ್, ಬ್ಲರ್ ಆಗುತ್ತೆ. ಇವ್ರು ಯಾರು?
ನಮ್ಮ ಜಾಗ ನಮ್ಮ ಅಕ್ಕನ ಮಗ.
Okay okay.
ನವೀನ ಸತ್ತೋಯನ ಬಗೆಕ ಮಗ.
ಹ್ಞೂ ಹ್ಞೂ ಹ್ಞೂ.
ಅವರಿಬ್ಬರು ಇಲ್ಲ.
ಈ ಫೋಟೋದಲ್ಲಿದ್ದಾರೆ ಇವಾಗ ಸ್ವಲ್ಪ ಜನ ಇಲ್ಲ.
ಧಾರಣಿ ನಮ್ಮ.
ಇರೋದು ಆಲ್ಬಮ್ ಫೋಟೋಸು, ಸಾರಿ ರಿಸೆಪ್ಷನ್ ಫೋಟೋ.
ಹ್ಞೂ
ಯಾಕೆ ಕಣ್ಣು ಮುಚ್ಕೊಂಡು ತಿಂತ ಇದ್ದೀರಲ್ಲ? ಇಲ್ಲೋರು ನಮ್ಮ ಯಜಮಾನ್ರು, ನಿಮ್ಮ ಯಜಮಾನ್ರು ಅಡ್ಲದಮ್ಮೇನೋ ನಮ್ಮ ಮನೆಯವರು.
ಹ್ಞೂ ಹ್ಞೂ. ಪ್ರತಿ ಇಲ್ಲಿ.
ಅವರು ಇಲ್ಲಲ್ವ, ತೀರೋಗಿದ್ದಾರೆ.
ಹ್ಞೂ, ಇವಳು ಅವಳೆ, ಇವಳು ನಮ್ಮ ದೊಡ್ಡಪ್ಪನ ಅಣ್ಣನ ಮಗಳು.
ಓಕೆ. ಹ್ಞೂ ಹ್ಞೂ ತೀರ್.
ನಮ್ಮ ಅಕ್ಕನ ಮಗಳು.
ಎಲ್ಲ ನಿಮ್ಮ ಅಕ್ಕನ ಮಗಳು.
ಇಲ್ಲಿ.
ಅದೇನು ತಲೆನೇ ಬಚ್ಚಿಲ್ವಾ ರಿಸೆಪ್ಷನಲ್ಲಿ?
ಅಯ್ಯೋ, ಅದೇ ಸ್ಟೈಲ್ ಅದಕ್ಕೆ.
ಎಣ್ಣೆ ರೋಜ್ ನೋಡ್ಬೇಕು, ಎಣ್ಣೆ ರೋಜ.
ಇದು ಬದದೆಲ್ಲನೂ ಅರ್ಧ.
ಕೆನ್ನಿಗೆ ಮಿಂಚು ಅವಾಗೆಲ್ಲ ಮುಗ್ಗಿನ ಜಡೆ. ಅವಾಗೆಲ್ಲ ಏನು ಅಂತಂದರೆ ಮಿಂಚು ಬರೋದಲ್ಲ ಒಂದು ಚಿಕ್ಕದು ಡಬ್ಬದಲ್ಲಿ, ಅದನ್ನೆಲ್ಲ ಮಿಂಚು ಹಾಕ್ಬಿಟ್ರೆ ಸಖತ್ ಗ್ರ್ಯಾಂಡಾಗಿ ರೆಡಿ ಆಗಿದ್ದೀವಿ ನಾವು, ಸಖತ್ತಾಗಿ ಕಾಣಿಸ್ತಾ ಇದೀವಿ ಅನ್ನೋ ಭ್ರಮೆ.
ಹ್ಞೂ. ಎಲ್ಲ ನನ್ನ ಹೊಡೆದು.
ಗೈಸ್, ಆಂಟಿ ಮದುವೆ ಆಲ್ಬಮ್ ಫೋಟೋಸ್ ನೋಡಿ ಮುಗೀತು. ನಂಜುಂಡೇಗೌಡ ಮತ್ತು ಎನ್ ಶಾಂತ. ಎಸ್ ಏನು, ಎಸ್ ಏನಂದರೆ ಷಟ್ಕೋಡ್ನಳ್ಳಿ.
ಎಸ್ ಅಂದರೆ
ಓಕೆ ಓಕೆ.
ಇಷ್ಟೇ.
ಎತ್ತಿಡಿ. ಬಾಯ್ ಬಾಯ್, ಟಾಟಾ.